ಭೂಮಿ ಬಂಗಾರ ಗಗನ ಮಂದಾರ ಏಕೆ ನೀನು ಮರಿಯಾದೆ? ಭಕ್ತಿ ಸಿಂಧೂರ ಭಕ್ತಿ ಮಂದಾರ ಏಕೆ ನೀನು ಸರಿಯಾದೆ? ನೀನ್ಯಾಕೆ ದೂರಾದೆ ನನ್ನಪ್ಪ?
ಹುಚ್ಚ ನಾನಲ್ಲ ಹುಚ್ಚ, ಈ ಜಗ ಎಲ್ಲ ಹುಚ್ಚ, ನಾನಲ್ಲ ಹುಚ್ಚ, ಈ ಜಗತ್ತು ಹುಚ್ಚ. ಹೇ ಮಗು, ಯಾರಪ್ಪ ನೀನು? ಹೀಗೇಕೆ ಒಳ್ಳೆಯ ಬಟ್ಟೆ ಉಟ್ಟುಕೊಂಡಿರುವೆ? ನೋಡು ನೋಡು, ನನಗೆ ಹರಕು ಬಟ್ಟೆ ಕೊಟ್ಟಿದ್ದಾರೆ. ನೋಡು ನೋಡು, ನನಗೆ ಹರಕು ಬಟ್ಟೆ ಕೊಡ್ತೀಯಾ ನಿನ್ನ ಬಟ್ಟೆಯನ್ನು? ಕೊಡದಿದ್ದರೆ ಹೋಗು. ನನಗೂ ಒಬ್ಬ ಮಗ ಹುಟ್ಟಿದಾನೆ. ಅವ ನನ್ನ ಮಗ ಅಲ್ಲ, ಅವ ನನ್ನ ಮಗ ಅಲ್ಲ, ನನ್ನ ತಮ್ಮನ ಮಗ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವು ಸೋಲು ಗೆಲುವು ನಮ್ಮ ಬದುಕಲ್ಲಿ ಜೊತೆಯಾಗಿದೆ. ನಮ್ಮ ಮನೆಯಲ್ಲಿ ದಿನವೂ ಇರುವು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ್ನ ಸವಿಗೂಡಿತು.
ಮಗು, ಯಾರು ಕಲಿಸಿಕೊಟ್ಟಿದ್ದಾರಪ್ಪ ಈ ಹಾಡನ್ನು?
ಯಾರಾದರೇನು, ಅದನ್ನು ತೆಗೆದುಕೊಂಡು ತಾವೇನು ಮಾಡುವಿರಿ?
ಹಾಗೇನಿಲ್ಲಪ್ಪ, ಈ ಹಾಡು ಕಲಿಸಿಕೊಟ್ಟಿದ್ದ ಪುಣ್ಯಾತ್ಮರ ಹೆಸರೇನು ಹೇಳಪ್ಪ, ಹೇಳು.
ನನ್ನ ತಾಯಿ ಹಾಗೂ ನನ್ನ ಚಿಕ್ಕಪ್ಪ ಕಲಿಸಿಕೊಟ್ಟಿದ್ದಾರೆ.
ಯಾರಪ್ಪ ನಿನ್ನ ತಂದೆ ತಾಯಿಯ ಚಿಕ್ಕಪ್ಪ ಯಾರು?
ಶ್ರೀ ಅಲ್ಲಾಲಿಂಗೇಶ್ವರ ನೆಲೆಸಿರುವ ಪುಣ್ಯ ಭೂಮಿ ಮಿರುಗಿ ನನ್ನ ಹುಟ್ಟೂರು. ನನ್ನ ತಾಯಿ ಹೆಸರು ಸಾವಿತ್ರಮ್ಮ, ನನ್ನ ತಂದೆಯ ಹೆಸರು ಶಂಕರೆಂದು.
ಎಲ್ಲಿದ್ದರಪ್ಪ ನನ್ನ ಹೆಂಡತಿ ಮತ್ತು ನನ್ನ ತಮ್ಮ?
ಅಗೋ ಅಲ್ಲಿ ಕಾಣಿಸುವ ಗುಡಿಸಲಲ್ಲಿದ್ದಾರೆ.
ಆ ಗುಡಿಸಲಲ್ಲಿಯೋ? ಯಾವ ಗುಡಿಸಲ? ಆ ಗುಡಿಸಲಲ್ಲಿಯೋ?
ಇರಲಿ ಬಾ ಅಪ್ಪಾಜಿ, ಮನೆಗೆ ಹೋಗೋಣ.
ದೇವ ಮಂದಿರದಲ್ಲಿ ದೇವರು ಕಾಣಲೇ ಇಲ್ಲ, ನ್ಯಾಯ ಮಂದಿರದಲ್ಲಿ ನ್ಯಾಯವೇ ಸಿಗಲೇ ಇಲ್ಲ.
ನನ್ನ ಮಗ ಇನ್ನೂ ಬರಲಿಲ್ಲವಲ್ಲ, ಎಷ್ಟು ಹೊತ್ತಾಯ್ತು?
ಅಮ್ಮ ನೋಡಮ್ಮ, ಇಲ್ಲಿ ಯಾರು ಬಂದಿದ್ದಾರೆ ಎಂದು.
ಯಾರಪ್ಪ ಅವರು?
ನಾನು ಸಾವಿತ್ರಿ, ನಾನು.
ಸ್ವಾಮಿ ಬಂದಿರಾ? ಈಗ ನೆನಪಾಯ್ತೇ ನಿಮಗೆ?
ಜೊತೆಯಲ್ಲಿ ಪ್ರಾಣ ಹೋಗಲಿ.
ಸಾವಿತ್ರಿ, ನನ್ನ ತಮ್ಮನ ಮೇಲೆ ನಿನ್ನನ್ನು ಸಂಶಯ ಪಟ್ಟು ನಿನ್ನ ಹೊರ ನೂಕಿದೆ. ನಾನು ಪಾಪಿ ಸಾವಿತ್ರಿ, ನಾನು ಪಾಪಿ, ನನ್ನನ್ನು ಕ್ಷಮಿಸು ಸಾವಿತ್ರಿ.
ನೋಡಿ, ದಯವಿಟ್ಟು ಹಾಗೆಲ್ಲ ಮಾತನಾಡಬೇಡಿ. ಇದರಲ್ಲಿ ನಿಮ್ಮ ತಪ್ಪೇನಿಲ್ಲ. ಸಮಯಕ್ಕೆ ಸರಿಯಾಗಿ ಯಾವ ಸಮಯಕ್ಕೆ ಏನಾಗಬೇಕು ಅದು ನಡೆದಿದೆ ಅಷ್ಟೇ.
ಅಪ್ಪಾಜಿ ಬರೇ ಹೀಗೆ ಮಾತನಾಡುವಿರೋ, ಅಮ್ಮನಿಗೆ ಮಾಂಗಲ್ಯದ ಭಾಗ್ಯ ಕಲ್ಪಿಸಿಕೊಡುವಿರೋ?
ನಡಿಯಪ್ಪ, ನಡಿಯಪ್ಪ, ಹೋಗೋಣ.
ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ. ಹೇ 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 ದುಂದನ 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 ನನ ದುಂದನ ದುಂದನ ದುಂದನ
ಇಲೇ ಶಂಕರ್, ನಿನ್ನ ಹೆಂಡತಿಗೆ ಜಾರಣೆ ಎಂಬ ಅಪವಾದ ವರಿಸಿದರು, ನಿನ್ನ ಬಳಗದಲ್ಲಿ ಕೂಡಿಕೊಂಡೆಯ. ಇಲೇ ಮಗನೇ, ಅಷ್ಟು ಸಲೀಸಾಗಿ ನಿನ್ನನ್ನು ಬಿಡೋದಿಲ್ಲ. ಇಲೇ ಗೋಪಿ, ಕಟ್ಟಿ ಹಾಕಿ ಬಿಡು ಇವರಿಬ್ಬರನ್ನು.
ಲೇ ಜಗನ್ನಾಥ್, ನಿನ್ನಿಂದಲೇ ಇಂತೆಲ್ಲ ಅನಾಹುತಗಳು ನಡೆದಿದೆ. ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ಲೇ ಗೋಪಿ, ಇವರೊಬ್ಬರನ್ನು ಕಟ್ಟಿ ಹಾಕಿ ಎಳೆದುಕೊಂಡು ನಡೆ. ಒಯ್ದು ಇವಳನ್ನು ಅನುಭವಿಸಿ ಬಿಡುತ್ತೇನೆ.
ನಿಲ್ಲಿರೋ ದುಷ್ಟರೇ, ನನ್ನ ಸೊಸೆ ನನ್ನ ಮಗಳನ್ನು ಬಿಟ್ಟು ಕೊಡುವುದಿಲ್ಲ. ಒಂದು ವೇಳೆ ಅವರನ್ನು ಕಟ್ಟುವುದಾದರೆ ನನ್ನ ಹೆಣದ ಮೇಲೆ ಕಟ್ಟಬೇಕಾಗುತ್ತದೆ. ಎಚ್ಚರ!
ಎಲೆ ಮುದಿಯ, ಇಂದು ಅಥವಾ ನಾಳೆ ಸಾಯುವ ಒಂದು ಕೊಂಡಿ ನೀನು. ನನಗೆ ಎಚ್ಚರ ಹೇಳುವೆಯ? ಬಿಟ್ಟು ಬಿಡುವರನ್ನು. ಬಿಡದ ಹೋದ್ರ ಮಗನೇ, ನಿನ್ನನ್ನು ಶಿವನ ಪಾದಕ್ಕೆ ಕಳಿಸಿ ಬಿಡುವೆ.
ಅಪ್ಪಾಜಿ, ಕೊನೆಗೂ ಈ ಪಾಪಿಯ ಗುಂಡಿಗೆ ಬಲಿಯಾದ ಅಪ್ಪಾಜಿ.
ಬ್ರಹ್ಮ ಬರಿದಾನೋ ತಾನೇ ಕವಿದಾನೋ, ಬ್ರಹ್ಮ ಬರಿದಾನೋ ತಾನೇ ಕವಿದಾನೋ, ವಿಧಿ ಆಟದಲ್ಲಿ ಯಾರಿಲ್ಲ, ವಿಧಿ ಆಟದಲ್ಲಿ.
ಅಪ್ಪಾಜಿ, ಕೊನೆಗೆ ಪಾಪಿಯ ಗುಂಡಿಗೆ ಬಲಿಯಾದೆನಪ್ಪಾಜಿ, ಬಲಿಯಾದೆನು. ಲೇ ಜಗನ್ನಾಥ್, ನನ್ನ ತಮ್ಮ ಬಸವರಾಜರು ಬಂದರೆ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ಎಲೇ ಮಗನೇ, ನಿನಗೆ ಮಾತನಾಡುವ ಆಸೆ ಇಲ್ಲದೆ ಹೋಗಿದೆ. ನಿನ್ನ ಹೆಂಡತಿಯನ್ನು ಎಳೆದುಕೊಂಡು ಹೋಗುವೆ, ಆಗ ಏನು ಮಾಡುವೆ ಮಗನೇ?
ನಾನೇ ನಿನ್ನನ್ನು ಕೊಲ್ಲಬಹುದಿತ್ತು, ಆದರೆ ಈ ಅನಾಮಿಕನು ನಿನಗೋಸ್ಕರ, ನಿನ್ನ ಪ್ರಾಣಗೋಸ್ಕರ ಬಹಳ ದಿನದಿಂದ ಆತುರಪಟ್ಟಿದ್ದಾನೆ. ತೆಗೆದುಕೋ
ಜಗನ್ನಾಥ್, ಇದು ನನ್ನ ಕೊಂದೆಯನ್ನು ತಂದ ಸೀಡಿಗಾಗಿ. ಜಗನ್ನಾಥ್, ಇದು ನನ್ನ ಮನೆತನವನ್ನೇ ಸರ್ವನಾಶ ಮಾಡಿದ್ದಕ್ಕಾಗಿ, ಇದು ನಮ್ಮೆಲ್ಲರನ್ನು ಬೇರ್ಪಡಿಸಿದ್ದಕ್ಕಾಗಿ. ಯಾರಾದರೂ ಈ ಅನಾಮಿಕನ ಹೆಸರು ಹೇಳಿದರೆ ಅವರನ್ನು ಇದೇ ರೀತಿ ಮುಗಿಸಿಬಿಡವೆ.
ಸಾವಿತ್ರಿ,
ಅಪ್ಪಾಜಿ ಮಂಗಲಕ್ಕೆ.
ಸಾವಿತ್ರಿ, ನಿನ್ನ ಬರದ ಕೊರಳಿಗೆ ಮತ್ತೆ ಮರಳಿ ಮಾಂಗಲ್ಯವನ್ನು ಕಟ್ಟುತ್ತೇನೆ. ಬಾ ಸಾವಿತ್ರಿ. ಶ್ರೀ ಯಲ್ಲಲಿಂಗೇಶ್ವರ ನಮ್ಮೆಲ್ಲರನ್ನು ಒಂದುಗೂಡಿಸಿ.
ಏಳು ಜನ್ಮ ಇದ್ದರೆ ಗಂಡಾಗಿ ಹುಟ್ಟಿದರೆ, ಏಳು ಜನ್ಮ ಇದ್ದರೆ ಹೆಣ್ಣಾಗಿ ಹುಟ್ಟಿದರೆ.
ಮಗು, ನಿನ್ನಿಂದ ಈ ತಾಯಿಗೆ ಮರಳಿ ಮುತ್ತೈದೆ ಭಾಗ್ಯ ಕೊಡಿಸಿದೆಯಪ್ಪ, ತುಂಬಾ ಧನ್ಯವಾದ ಮಗು ನಿನಗೆ. ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ದೇವರಿಗೆ ನನ್ನ ನಮನಗಳು.
ಜಯ ಜಯ ಗುರು ಹರ ಕರುಣೆ ಸಾಗರ, ಜಯ ಜಯ ಗುರು ಹರ ಕರುಣೆ ಸಾಗರ, ಜಗದ.